ಸರ್ಕಾರ ಹಿಂದೆ ನಡೆಸಿದ ಜಾತಿ ಜನಗಣತಿಯ ಬಗ್ಗೆ ನನಗೆ ತೀರಾ ಅಸಮಾಧಾನ ಇತ್ತು. ಈ ಬಗ್ಗೆ ನಾನೇ ಜಗಳ ಮಾಡಿ ಹೊಸದಾಗಿ ಜಾತಿ ಗಣತಿ ಮಾಡುವಂತೆ ಒತ್ತಾಯಿಸಿದೆ. ಈಗ ಮತ್ತೊಮ್ಮೆ ಸರ್ಕಾರ ಜಾತಿ ಗಣತಿ ಮಾಡುತ್ತಿದೆ ಎಂದು ವಿಧಾನ ಪರಿಷತ್ನ ಮಾಜಿ ಸದಸ್ಯ ಕೆಪಿ ನಂಜುಂಡಿ ಹೇಳಿದರು. ಹುಬ್ಬಳ್ಳಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿಶ್ವಕರ್ಮ ಜಾತಿಯಲ್ಲಿ 39 ಉಪಜಾತಿಗಳಿವೆ. ಯಾರೂ ಕೂಡ ವಿಶ್ವ ಬ್ರಾಹ್ಮಣ ಅಂತ ಬರಿಸಬೇಡಿ. ವಿಶ್ವ ಬ್ರಾಹ್ಮಣ ನಮ್ಮ ಜಾತಿಯ ಉಪಜಾತಿ ಅಷ್ಟೇ ಎಂದರು. ನಾನು ಈಗ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೇನೆ. ನನಗೆ ಯಾವುದೇ ಪರಿಷತ್ ಸದಸ್ಯ ಸ್ಥಾನದ ಹಾಗೂ ನಿಗಮ ಮಂಡಳಿಯ ಆಸೆ ಇಲ್ಲ. ಆದರೆ ನಮ್ಮ ಜಾತಿಯವರಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯವಾಗಬಾರದು ಎಂದು ಅವರು ಹೇಳಿದರು.
ನಾವು ಆಚಾರ ವಿಚಾರಗಳಲ್ಲಿ ನಾವು ವಿಶ್ವಬ್ರಾಹ್ಮಣ ಅನ್ನೋದು ಒಂದು ಪಂಗಡ ಇದೆ ನಮ್ಮಲ್ಲಿ. ಈಗೇನಾಗಿದೆ, ಆ ಪಂಗಡದವರೆಲ್ಲರೂ ಸೇರಿಕೊಂಡು ನಾವು ವಿಶ್ವಬ್ರಾಹ್ಮಣರು ಅಂತ ಬರ್ಸೋಣ ಅಂತ ಇದ್ದಾರೆ. ಅದು ತಪ್ಪು, ಅದನ್ನು ಮಾಡಬೇಡಿ. ವಿಶ್ವಬ್ರಾಹ್ಮಣ ಅನ್ನೋದು ವಿಶ್ವಕರ್ಮನ ಜಾತಿಯ ಅಡಿಯಲ್ಲಿ ಬರುವಂಥ ಒಂದು ಉಪಜಾತಿ ಅನ್ನೋದು ಗೊತ್ತಿದೆ. ಸುಮ್ಮನೆ ಬರೆಯುವಂಥ ಸಂದರ್ಭದಲ್ಲಿ ತಪ್ಪು ತಪ್ಪು ವಿಚಾರಗಳನ್ನು ಮಾಡಬೇಡ್ರಿ ಅನ್ನೋದಕ್ಕೋಸ್ಕರನೇ ನಾವು ಅದನ್ನು ಕ್ಲಾರಿಫೈ ಮಾಡಿದ್ದೇವೆ. ಯಾರು ಇನ್ನು ಮುಂದೆ ವಿಶ್ವಬ್ರಾಹ್ಮಣ ಅನ್ನೋದನ್ನು ಬರ್ಸೋಲ್ಲ. ಸುಮ್ಮನೆ ಎಲ್ಲ ನಾಲ್ಕು ಜನ ಮಾತಾಡ್ಕೋತಾರೆ, ಹಂಗಾಗೋಲ್ಲ. ಅದೆಲ್ಲ ಸರಿಪಡಿಸ್ತೀವಿ ಸರ್.
ಅಲ್ಲ, ಹಿಂದೆನೂ ಜಾತಿ ಗಣತಿ ಆಗಿತ್ತು, ಅದ್ರ ಬಗ್ಗೆ ಸಮಾಧಾನ ಇತ್ತ ಹೆಂಗೆ?
ಈ ಥರ
ಇಲ್ಲ ಇಲ್ಲ, ಅದು ನಾನೇ ಜಗಳ ಮಾಡಿ ಅದ್ರದ್ದು ನೀವು ಎಷ್ಟಾದರೂ ನಂಬರ್ ಕೊಡಿ, ಮೊದಲು ಸ್ವೀಕಾರ ಮಾಡಿ ಅಂತ ಸಿದ್ದರಾಮಯ್ಯನವ್ರಿಗೆ ಒತ್ತಡ ಮಾಡಿದ್ದು ನಾನೇ. ಅದನ್ನು ಒತ್ತಾಯ ಮಾಡಬೇಕು, ಸ್ವೀಕಾರ ಮಾಡಬೇಕು ಅಂತ ನಾನು ನಿಮಗೆ ಗೊತ್ತಿರಬೇಕು. ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಮೊದಲನೇ ಬಾರಿ ನಾನೇ ಫ್ರೀಡಮ್ ಪಾರ್ಕ್ನಲ್ಲಿ ಎಲ್ಲರನ್ನೂ ಸೇರಿಸ್ಕೊಂಡು ಸ್ವೀಕಾರ ಮಾಡಿ, ನಂಬರ್ ಎಷ್ಟಾದರೂ ಇರಲಿ, ನೀವು 1 ಲಕ್ಷ ಹೇಳಿ, ಮೊದಲು ಅದನ್ನು ಸ್ವೀಕಾರ ಮಾಡಿ, ಸ್ವೀಕಾರ ಮಾಡದೆ ಇರಬೇಡಿ, ಮತ್ತು ಹೆಂಗೆ ಮಾಡಿದ್ದಾರೆ ಅಂತ ಗೊತ್ತಾಗಬೇಕು ಅಂತ ನಾವು ಮಾಡಿದ್ವಿ. ಅದು ನಮಗೆ ಒಪ್ಪಿಗೆನೇ ಇಲ್ಲ. ಫಸ್ಟ್ ಆಫ್ ಆಲ್ ಆ ರಿಪೋರ್ಟನ್ನೇ ಯಾರೂ ಒಪ್ಪಲ್ಲ. ಅದಕ್ಕೋಸ್ಕರನೇ ಮತ್ತೊಂದು ಸಾರಿ ಮಾಡಬೇಕು ಅಂತಲೇ ಆಗಿದೆಯಲ್ಲ, ಅದನ್ನು ನಾವು ಯಾರೂ ಒಪ್ಪಲ್ಲ. ಈಗ ನಾವೆಲ್ಲ ಇನ್ನಷ್ಟು ಜಾಗರೂಕರಾಗಿ ನಮ್ಮ ವಸ್ತುಸ್ಥಿತಿ ಏನು ಅನ್ನೋದನ್ನು ನಾವು ಇವಾಗ ತೋರಿಸ್ತೇವೆ.
ಅಲ್ಲ, ಈಗ ತರಾತುರಿಯಲ್ಲಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಟೈಮ್ 3 ತಿಂಗಳು ಗಡುವು ಹಾಕೊಂಡಿದ್ದಾರೆ. ಅದು ಸಾಧ್ಯನಾ? ಎಲ್ಲರನ್ನು ರೀಚ್ ಆಗ್ಲಿಕ್ಕೆ ಆಗುತ್ತಾ?
ಅದೇ ಈಗ ಸಮಾಜಗಳು ಯೋಚನೆ ಮಾಡಿ ಮಾಡ್ಬೇಕು ಸರ್. ಈಗ ಸರ್ಕಾರ ಆದೇಶ ಮಾಡಿದ್ಮೇಲೆ ನಮ್ಮಂಥ ಧ್ವನಿ ಇಲ್ದಿರೋರು ಏನು ಮಾಡೋಕ್ಕಾಗಲ್ಲ ಸರ್. ಈಗ ನಾವು ನಮ್ಮ ನಮ್ಮ ಸಮಾಜಗಳಿಗೆ ತಿಳುವಳಿಕೆ ಹೇಳಿ ಇದ್ದಷ್ಟು ಅವು ಸಮಯದಲ್ಲೇ ನಾವು ಜಾಗೃತರಾಗಬೇಕು. ಇಲ್ಲದೆ ಹೋಗ್ಬಿಟ್ರೆ ನನ್ನ ಅನಿಸಿಕೆ ಪ್ರಕಾರ 1977ರಲ್ಲಿ ಏನು ತಪ್ಪಾಯಿತು, ಕೆಲವೊಂದು ಸಮಾಜಗಳಿಗೆ ಸಂಖ್ಯೆಗಳೇ ಇಲ್ದಿರಂಗೆ ಮಾಡಿಬಿಟ್ರು, ಹಾಗೆ ಈಗಲೂ ಆಗ್ಬಿಡುತ್ತೆ. ಅದಕ್ಕೆ ಎಲ್ಲ ಸಮಾಜದವರು ಎಚ್ಚೆತ್ಕೋಬೇಕು. ಸುಮಾರಾಗಿ ರಾಜಕೀಯ ಜ್ಞಾನ ಇರ್ತಕ್ಕಂಥ ಸಮಾಜದವರೆಲ್ಲ ಈಗ ಗೆದ್ದು ಬಿಡ್ತಾರೆ. ರಾಜಕೀಯ ಜ್ಞಾನ ಇಲ್ಲದೆ ಇರೋರು ನಮ್ಮಂಥವ್ರೆಲ್ಲ ಸೋತ್ಬಿಡ್ತೀವಿ. ಅದಕ್ಕೋಸ್ಕರ ನಾವು ಇವತ್ತಿಂದನೇ ಪ್ರಾರಂಭ ಮಾಡ್ತೀವಿ ಪ್ರಚಾರನ. ವಿಶ್ವಕರ್ಮ ಅನ್ನೋ ಹೆಸರಿನಲ್ಲೇ ನಾವೆಲ್ಲ ಗುರುತಿಸ್ಕೋಬೇಕು.
Yes sir, thank you.
KP. Nanjundi ಅವರು ರಾಜಕೀಯವಾಗಿ ಈಗ ಸದ್ಯ ಯಾವ ಪಕ್ಷದಲ್ಲಿದ್ದಾರೆ?
ನಾನು ಕಾಂಗ್ರೆಸ್ಸಲ್ಲಿದ್ದೀನಿ ಸರ್. ನಾನು ಲಾಸ್ಟ್ ಟೈಮು BJPನಲ್ಲಿದ್ದಾಗ 4-5 ತಿಂಗಳಿದ್ದಾಗಲೇ ನಾನು ಬಂದ್ಬಿಟ್ಟು ರಾಜೀನಾಮೆ ಕೊಟ್ಬಿಟ್ಟೆ. ಯಾಕಂದರೆ DK Shivakumar ಅವ್ರ ಮನೆಗೆ ಬಂದು ನೀವು ಕಾಂಗ್ರೆಸ್ಸಿಗರೇ, ನೀವು ಬರಬೇಕು ಅಂತ ಹೇಳಿದ್ಮೇಲೆ ನನಗೂ ಕೂಡ ಅಷ್ಟೊತ್ತಿಗೆ ಇಲ್ಲೆಲ್ಲ ಎಲ್ಲ ಗೊಂದಲಮಯವಾಗಿತ್ತು. ನನಗೆ ಗೊತ್ತಿತ್ತು ಇದು ಹೆಚ್ಚು ಕಡಿಮೆ ಆಗುತ್ತೆ, ಮುಂದೆ ನಮ್ಮನ್ನು ಮೂಲೆ ಗುಂಪು ಆಗ್ತೀವಿ ನಾವು ಅಂತ. ಅದಕ್ಕೆ ಅವತ್ತೇ ನಿರ್ಧಾರ ಮಾಡಿ ಸಮಾಜದಲ್ಲಿ ನಾನು ಕಾಂಗ್ರೆಸ್ಗೆ ಹೋದೆ. ಈಗ ಕಾಂಗ್ರೆಸ್ನಲ್ಲೇ ಇದ್ದೇನೆ ನಾನು.
ಇಲ್ಲ ಸರ್, ನಾನು ಅವತ್ತೇ ಹೇಳಿದ್ದೆ ಸರ್. ಸರ್, ಈಗ ಒಂದೊಂದು ಪದವಿ ಸ್ಥಾನಗಳು ಏನು ಅಂತ ಅದನ್ನು ಅನುಭವಿಸಿದ ಮೇಲೆ ಗೊತ್ತಾಗ್ಬಿಡುತ್ತೆ ಸರ್. ನನಗೆ MLC ಆಗಬೇಕು ಅಂತ ಏನು ಹುಚ್ಚಿಲ್ಲ ಸರ್. ನನಗೆ MLCಗಿಂತ ನಮ್ಮ ಸಮಾಜಕ್ಕೆ ನ್ಯಾಯ ಸಿಗಬೇಕು. ಯಾಕಂದರೆ MLCಲಿ ಏನೂ ಆಗೋಲ್ಲ ಸರ್, ಅದು ಏನೋ ಒಂದು ಗೌರವ ಅಷ್ಟೇ. ನಾನು ಭಾಳ ಸಾರಿ ಸದನದಲ್ಲೇ ಹೇಳಿದ್ದೆ, MLC ಅನ್ನೋದು ಒಂದು ಗೌರವನೇ ವಿನಃ ಅಧಿಕಾರ ಅಲ್ಲ ಅಂತ. ಅಧಿಕಾರ ಕೊಟ್ಟು ಮಾಡಿದ್ರೆ ಸಂತೋಷ.
ರೈತ ಬಾಂಧವರೆಲ್ಲ ನಮಸ್ಕಾರ. ನಮ್ಮ ಕಲಬುರಗಿ ಜಿಲ್ಲೆಗೆ ಈಗ ಆಲ್ರೆಡಿ ಮತ್ತೆ ಬೆಳೆ ವಿಮೆ ಮಾಡೋಂಥದ್ದು ಒಂದು ಸದಾವಕಾಶ ಎಲ್ಲ ರೈತ ಬಾಂಧವರಲ್ಲಿ ಕೂಡಿ ಬಂದಿದೆ. ನಮ್ಮ ಕಲಬುರಗಿ ಜಿಲ್ಲೆ ಎಲ್ಲ ರೈತ ಬಾಂಧವರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ತಾವೆಲ್ಲರೂ ಬೆಳೆ ವಿಮೆ ಮುಂಗಾರು ಹಂಗಾಮಿಂದೇನು ಬೆಳೆ ವಿಮೆ ಅದರಲ್ಲಿ ನೋಂದಣಿ ಮಾಡ್ಕೊಳ್ಳಿ. ಪ್ರಮುಖವಾಗಿ ನಮ್ಮ ಕಲಬುರಗಿ ಜಿಲ್ಲೆಯ ಬೆಳೆ ತೊಗರಿ ಬೆಳೆ. ತೊಗರಿ ಮಳೆಯಾಶ್ರಿತ ಏನಿದೆಯಲ್ಲ, ಒಂದು ಹೆಕ್ಟೇರಿಗೆ 960 ರೂಪಾಯಿ ಇದೆ. ಸಮ್ ಇನ್ಶೂರ್ಡ್ 48,000 ರೂಪಾಯಿ ಇದೆ. ಒಂದು ಎಕರೆಗೆ ಬಂದಾಗ ತೊಗರಿ ಮಳೆಯಾಶ್ರಿತ 388 ರೂಪಾಯಿ 51 ಪೈಸೆ ಆಗ್ತದೆ. ಆನಂತರ ತೊಗರಿ ನೀರಾವರಿ ಬೆಳೆ ಏನಿದೆಯಲ್ಲ, ಒಂದು ಎಕರೆಗೆ 406 ರೂಪಾಯಿ 72 ಪೈಸೆ ಇದೆ. ಅದೇ ರೀತಿಯಾಗಿ ಹೆಸರು ಉದ್ದು ಮಳೆಯಾಶ್ರಿತ ಹೆಸರು 269 ರೂಪಾಯಿ 13 ಪೈಸೆ ಇದೆ ಒಂದು ಎಕರೆಗೆ. ಉದ್ದು ಮಳೆ ಆಶ್ರಿತ 265 ರೂಪಾಯಿ 8 ಪೈಸೆ ಇದೆ ಒಂದು ಎಕರೆಗೆ. ಆನಂತರ ಹತ್ತಿ ಮಳೆ ಆಶ್ರಿತ 485 ರೂಪಾಯಿ 75 ಪೈಸೆ ಇದೆ. ಹತ್ತಿ ನೀರಾವರಿ 1492 ರೂಪಾಯಿ 33 ಪೈಸೆ ಇದೆ ಒಂದು ಎಕರೆಗೆ, ರೈತರ ವಂತಿಕೆ ಅವ್ರು ಕಟ್ಟಬೇಕಾಗಿದ್ದು. ಆನಂತರ ಸೋಯಾಬೀನ್ ಮಳೆ ಆಶ್ರಿತ 331 ರೂಪಾಯಿ 85 ಪೈಸೆ ಇದೆ. ಮುಸ್ಕಿನ ಜೋಳ ಮಳೆ ಆಶ್ರಿತಕ್ಕೆ 457 ರೂಪಾಯಿ 31 ಪೈಸೆ ಇದೆ. ನೆಕ್ಸ್ಟ್ ಮುಸ್ಕಿನ ಜೋಳ ಅಂದ್ರೆ ಮೆಕ್ಕೆಜೋಳ ನೀರಾವರಿಗೆ 522 ರೂಪಾಯಿ 6 ಪೈಸೆ ಇದೆ. ಜೋಳ ಮಳೆ ಆಶ್ರಿತಕ್ಕೆ 317 ರೂಪಾಯಿ 82 ಪೈಸೆ ಇದೆ. ಈ ರೀತಿಯಾಗಿ ಈ ಎಲ್ಲ ಬೆಳೆಗಳದ್ದೇನಿದೆಯಲ್ಲ ಅಂತಿಮ ದಿನಾಂಕ 31 ಜುಲೈ ಇದೆ. ದಯವಿಟ್ಟು ನಾ ಎಲ್ಲ ರೈತ ಬಾಂಧವರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಈಗ ಆಲ್ರೆಡಿ ತಾವು ನೋಡಿದ್ರೆ ಕಳೆದ ಒಂದು 5 ವರ್ಷದ ನಾವು ವರದಿ ನೋಡಿದಾಗ ಒಟ್ಟಾರೆಯಾಗಿ ನಮ್ಮ ಜಿಲ್ಲೆಯಲ್ಲಿ 6,64,461 ಜನ ರೈತ ಬಾಂಧವರು ಬೆಳೆ ವಿಮೆಗೆ ನೋಂದಣಿ ಮಾಡಿಕೊಂಡಿದ್ರು. ಅವರೆಲ್ಲರೂ ತಮ್ಮ ರೈತರ ವಂತಿಗೆ ಏನದಲ್ಲ ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ಟಿದ್ದು 70 ಕೋಟಿ 80 ಲಕ್ಷ. ಆದರೆ ಬೆಳೆ ವಿಮೆ ಅವರಿಗೆ ಬಂದಿದ್ದು 1035 ಕೋಟಿ 33 ಲಕ್ಷ ಬಂದಿದೆ. ಇದನ್ನೆಲ್ಲ ನೋಡಿದಾಗ ನಮ್ಮ ರೈತ ಬಾಂಧವರಿಗೆ ಭಾಳಷ್ಟು ಪಟ್ಟು ಹೆಚ್ಚು ಬೆಳೆ ವಿಮೆ ಬಂದಿದೆ.
ಮತ್ತು ನಮ್ಮ ಕಲಬುರಗಿ ಜಿಲ್ಲೆಯ ಏನು ಬಿತ್ತನೆ ಕ್ಷೇತ್ರ ಇದೆ, ಇದು 90% ಪ್ರದೇಶ ಮಳೆ ಆಶ್ರಿತ ಇದೆ. ಮಳೆ ಮೇಲೆ ಅವಲಂಬನೆಯಾದಂಥ ನಮ್ಮದು ಪ್ರಮುಖವಾದ ಪ್ರದೇಶ. ಅದಕ್ಕಾಗಿ ನಮ್ಮಲ್ಲಿ ಏನಾಗ್ತದೆ, ಮಳೆ ಕೆಲವೊಂದು ಸಲ ಮಳೆ ಬರ್ಬೋದು, ಕೆಲವೊಂದು ಸಲ ಮಳೆ ಕಡಿಮೆ ಹೆಚ್ಚಿಗೆ ಬರ್ಬೋದು. ಇಂಥ ಒಂದು ಸನ್ನಿವೇಶ ಇದ್ದಾಗ ಬರ ಬರ್ತದೆ, ಇಲ್ಲ ನೆರೆ ಬರ್ತದೆ. ಅದಕ್ಕೆ ತಾವು ತಮ್ಮ ಬೆಳೆಗೆ ಸಂರಕ್ಷಣೆ ಮಾಡ್ಕೊಳ್ಳೋಕ್ಕೆ ಬೆಳೆ ವಿಮೆ ಏನದಲ್ಲ ಒಳ್ಳೆಯ ಒಂದು ಸದಾವಕಾಶ ಇದೆ. ಮತ್ತು ಸರ್ಕಾರ ಈ ಒಂದು ಬೆಳೆ ವಿಮೆ ಅಂತ ಯೋಜನೆ ಜಾರಿ ಮಾಡಿರೋದ್ರಿಂದ ತಮ್ಮ ಬೆಳೆಗೆ ಬರುವಂಥದ್ದು ಈ ಒಂದು ಸಮಸ್ಯೆಗೆ ತಾವು ಏನದಲ್ಲ ಬೆಳೆ ವಿಮೆ ಮಾಡಿಸಿ ಅದಕ್ಕೆ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ ನಾನು ತಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಇದಕ್ಕಾಗಿ ನಮ್ಮ ಈ ಇಫ್ಕೋ ಟೋಕಿಯೋ ಅನ್ನೋದು ಜನರಲ್ ಇನ್ಶೂರೆನ್ಸ್ ಕಂಪ್ನಿ ಏನದಲ್ಲ ನೋಂದಣಿಯಾಗಿದೆ. ಅದಕ್ಕೆ ನಾನು ತಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಕಲಬುರಗಿ ಜಿಲ್ಲೆಯ ಎಲ್ಲ ರೈತ ಬಾಂಧವರು ಬೆಳೆ ವಿಮೆಗೆ ಕಡ್ಡಾಯವಾಗಿ 31 ಜುಲೈ ಒಳಗಡೆ ತಮ್ಮ ಸಮೀಪದ ಗ್ರಾಮವನ್ನು ಅಥವಾ ನಮ್ಮ ಏನು ಸಾಮಾನ್ಯ ಸೇವಾ ಕೇಂದ್ರ ಅಂತೀವಿ, CHC centre, ಇಲ್ಲಾಂದರೆ ತಮ್ಮ ಸಮೀಪದ ಪೋಸ್ಟ್ ಆಫೀಸು, ಇಲ್ಲ ತಾವು ಯಾವ ಬ್ಯಾಂಕಲ್ಲಿ ಲೋನ್ ತೊಗೊಂಡ್ರೆ ಆ ಬ್ಯಾಂಕು, ಅಥವಾ ನಮ್ಮ ಸೊಸೈಟಿಗಳಿದಾವೆ, ಪ್ಯಾಕ್ಸ್, ವ್ಯವಸಾಯ ಸೇವಾ ಸಹಕಾರ ಸಂಘ ಅಥವಾ DCC bank, ಇಲ್ಲ ಯಾವುದಾದ್ರೂ ಖಾಸಗಿ ಬ್ಯಾಂಕ್, ಎಲ್ಲಾದರೂ ಹೋಗಿ ತಾವು ಇದರ ಒಂದು ಪ್ರೀಮಿಯಮನ್ನು ಪಾವತಿಸಬಹುದು. ದಯವಿಟ್ಟು ಪಾವತಿಸಿದ ಪ್ರೀಮಿಯಮ್ದು ರಸೀದಿ ಇಟ್ಕೊಳ್ಳಿ ತಮ್ಮ ಹತ್ರ. ಯಾವ ಬೆಳೆಗೆ ಯಾವ್ದು ಇನ್ಸೂರೆನ್ಸ್ ಎಕ್ನಾಲಜ್ಮೆಂಟ್ ನಂಬರ್ ಇಟ್ಕೊಳ್ಳಿ. ಇಟ್ಕೊಂಡು ತಾವೆಲ್ಲರೂ ಮುಂದಿನ ದಿವಸದಲ್ಲಿ ಲೋಕಲೈಸ್ ಕೆಲಾಮಿಟಿ ಅಂತ ಹೇಳ್ತೀವಿ, ಮಳೆ ಏನಾದರೂ ಹೆಚ್ಚು ಬಂದರೆ ಅಥವಾ ಬರ ಬಂತು ಅಂದರೆ ಮಿಡ್ ಸೀಸನ್ ಅಡ್ವರ್ಸಿಟಿ ಅಂತ ಹೇಳ್ತೀವಿ. ರಾಶಿ ಹಂತದಲ್ಲಿ ಪೋಸ್ಟ್ ಹಾರ್ವೆಸ್ಟ್ ಲಾಸಸ್ ಇರ್ತದೆ, ಇಲ್ಲಾಂದರೆ ಬೆಳೆ ಕಟಾವು ಆಧಾರದ ಮೇಲೆ ಇನ್ಸೂರೆನ್ಸ್ ಬರ್ತದೆ. ಅದಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಇನ್ಸೂರೆನ್ಸ್ ರೈತ ಬಾಂಧವರು ಮಾಡ್ಕೊಳ್ಳೋಕೆ ಅನುಕೂಲ ಇದೆ. ತಾವೆಲ್ಲರೂ ಜುಲೈ 31ರ ಒಳಗಡೆ ಇನ್ಸೂರೆನ್ಸ್ ಮಾಡಿಸ್ಕೊಳ್ಳಿ ಅಂತ ತಮ್ಮೆಲ್ಲರೂ ರಿಕ್ವೆಸ್ಟ್ ಮಾಡ್ತೀನಿ. Thank you.